Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ಲವರ್ ಥರ ಕಾಣಿಸೋ ಥರ ಮತ್ತು ಸುಲಭವಾಗೂ ಕೂಡ ಯಾವ ರೀತಿ ಡೋರಿ ಮಾಡಬೇಕು ಅನ್ನೋದನ್ನು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಬ್ಲೌಸ್ ಬಂದು ಮೆರೂನ್ ಕಲರ್ ಇದೆ, ಹಾಗಾಗಿ ನಾನು ಮೆರೂನ್ ಕಲರ್ ಡೋರಿನ ತಗೊಂಡಿದ್ದೀನಿ. ನೀವು ನಿಮಗೆ ಈ ರೀತಿ ಡೋರಿ ರೆಡಿಮೇಡ್ ಬೇಡ ಅಂತಂದರೆ ನೀವು ಸ್ಯಾರಿಲಿ ಕೂಡ ಪೈಪಿಂಗ್ ತಗೊಳ್ಬೋದು. ಇವಾಗ ನೋಡಿ, ಇದನ್ನು ಒಂದು ಸಮನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಸ್ಯಾರಿ ಬಂದು ಎರಡು ಕಲರ್ ಇದೆ, so sorry blouse maroon colour ಇದೆ, ಸ್ಯಾರಿ ಬಂದು ಈ ರೀತಿ ಪಿಸ್ತಾ ಗ್ರೀನ್ ಇದೆ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಬ್ಲೌಸ್ ಹತ್ರನೇ ಇರುತ್ತೆ ಅಲ್ವಾ ಸ್ಯಾರಿದು, ಹಾಗಾಗಿ ಡೋರಿಗೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸ್ಯಾರಿನೂ ಸೇರಿಸಿ ಕಟ್ ಮಾಡ್ಕೊಂಡಿದ್ದೆ ಬ್ಲೌಸ್ ಕಟ್ ಮಾಡುವಾಗ. ನೋಡಿ, ಇದನ್ನೇ ಇವಾಗ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಸಮನಾಗಿ ನಿಮಗೆ ಎಷ್ಟು ದಪ್ಪ ಬೇಕು ಅನಿಸುತ್ತೆ ಅಷ್ಟು ಮಾಡ್ಕೊಳ್ಳಿ. ಇದು ನಾನು ನಾಲ್ಕು ಇಂಚು ಈ ಕಡೆ ನಾಲ್ಕು ಇಂಚು ಈ ಕಡೆ ನಾಲ್ಕು ಇಂಚು ತಗೊಂಡಿದ್ದೀನಿ. ನೋಡಿ, ಎರಡು ಸೈಡ್ ಕೂಡ ಈ ರೀತಿ ಕಟ್ ಮಾಡ್ಕೊಂಡು ತಗೊಂಡ್ರೆ ಡೋರಿ ಒಂಥರ ಡಿಫ್ರೆಂಟಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸ್ಯಾರಿನೂ ಸೇರಿಸಿ ತಗೊಂಡಿದ್ದೀನಿ. ಅದು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಮಧ್ಯಕ್ಕೆ, ಎರಡನ್ನೂ ಕೂಡ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡಾದಮೇಲೆ ಮೇಲ್ಗಡೆ ಒಂದು ಸ್ಟಿಚ್ ಹಾಕೋಬೇಕು, ಯಾಕಂದರೆ ಅದು ಸ್ವಲ್ಪ ಸ್ಟಿಫಾಗಿ ಕೂರಬೇಕಲ್ವ, ಅದಕ್ಕೋಸ್ಕರ. ಇವಾಗ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಂಡಾದಮೇಲೆ ಡೋರಿನ ಅದರ ಮೇಲ್ಗಡೆ ಇಟ್ಟು ಅದಕ್ಕೂ ಕೂಡ ಸ್ವಲ್ಪ ಬಿಗಿಯಾಗಿಯೇ ಸ್ಟಿಚ್ ಹಾಕೊಳ್ಳಿ. ಇವಾಗ ಇದನ್ನು ಕೂಡ ಅಷ್ಟೇ ಮಧ್ಯಕ್ಕೆ ಫೋಲ್ಡ್ ಮಾಡಬೇಕು, ಎರಡನ್ನು ಸೇರಿಸಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಕಡೆ ಸೈಡ್ ಈ ಕಡೆ ಸೈಡ್ ಎರಡನ್ನೂ ಈ ರೀತಿ ಫೋಲ್ಡ್ ಮಾಡ್ಕೋಬೋದು. ನಾನು ಎರಡು ರೀತಿ ತೋರಿಸ್ತೀನಿ. ಫಸ್ಟ್ ಇದನ್ನು ನೋಡಿ, ಇನ್ನೊಂದು ಅದನ್ನೇ ಉಲ್ಟಾ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇನ್ನೊಂದನ್ನು ಇನ್ನೊಂದು ಸಲ ತೋರಿಸ್ತೀನಿ. ಇವಾಗ ಇದೇ ವಿಡಿಯೋದಲ್ಲೇ ತೋರಿಸ್ತೀನಿ. ಫಸ್ಟ್ ಇದಾದಮೇಲೆ ಇವಾಗ ಫೋಲ್ಡ್ ಮಾಡಿಕೊಂಡು ಎರ್ಜ್ಗೆ ಹಾಕಬೇಡಿ, ಒಂದು ಕಾಲು ಇಂಚು ಬಿಟ್ಟು ನೀವು ಸ್ಟಿಚ್ನ ಹಾಕೊಳ್ಳಿ. ಇವಾಗ ನೋಡಿ, ಸಮನಾಗಿ ಕಟ್ ಮಾಡಿಕೊಂಡು ಉಲ್ಟಾ ತೆಗೆದು ತೋರಿಸ್ತೀನಿ ನೋಡಿ. ತುಂಬಾ ಈಸಿಯಾಗಿ ಮಾಡ್ಬೋದು. ನಾನು ಸ್ವಲ್ಪ ಸ್ಲೋ ಆಗಿ ತೋರಿಸ್ತೋದ್ರಿಂದ ನಿಮಗೆ ಟೈಮಿಂಗ್ಸ್ ಜಾಸ್ತಿ ಇದೆ ಅನಿಸ್ತಾ ಇದೆ, ಬಟ್ ಫಾಸ್ಟಾಗಿ ನೀವು ಮಾಡಿದ್ರೆ ಬೇಗನೆ ಮಾಡ್ಬೋದು. ನೋಡಿ, ಈ ರೀತಿ ಈ ಕಡೆಗೆ ತೆಗೆದ್ರೆ ಮುಗೀತು. ನೋಡಿದ್ರಲ್ಲ, ಎಷ್ಟು ನೋಡಿದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ಅಂತ ಅನಿಸುತ್ತೆ ಬೇರೆಯವ್ರಿಗೆ ಯಾರಿಗಾದರೂ ನೋಡಿದ್ರೆ ಇದು, ಆದರೆ ತುಂಬಾ ಈಸಿಯಾಗಿ ಮಾಡ್ಬೋದು. ಇವಾಗ ನೋಡಿ, ಇನ್ನೊಂದು ಡೋರಿನೂ ಕೂಡ ತೋರಿಸ್ತೀನಿ ಅದೇ ರೀತಿ. ಇದನ್ನು ಈ ಕಡೆ ಸೈಡ್ ಮಡ್ಚ್ಕೊಳ್ಳಿ, ಮೆರೂನ್ ಕಲರ್ ಇರೋದನ್ನು ಈ ಕಡೆ ಸೈಡ್ ಬರೋ ಥರ ತಿರುಗಿಸ್ಕೊಂಡು ಹಾಕೊಳ್ಳಿ.
ಎರಡು ಸೈಡ್ ಬಂದರೆ ಸಪ್ರೇಟ್ ಸಪ್ರೇಟ್ ಇರೋ ಥರ ಆಗುತ್ತೆ. ಅದಕ್ಕೋಸ್ಕರ ಈ ಕಡೆ ಸೈಡ್ ತಿರುಗಿಸ್ಕೊಂಡು ಹಾಕ್ಕೊಂಡು ಡೋರಿನ ಮೇಲ್ಗಡೆ ಹೊಲ್ಕೊಳ್ಳಿ. ನೋಡಿ, ಒಂದು ಸೈಡು ಮೆರೂನ್ ಕಲರ್ ಬರುತ್ತೆ, ಹಾಗೆಯೇ ಈ ಕಡೆ ಸೈಡ್ ಕೂಡ ಮೆರೂನ್ ಕಲರ್ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಮಡಚಿ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಫಾಸ್ಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಬೇಗನೆ ಸ್ಟಿಚ್ ಮಾಡ್ಕೋಬೋದು. ಇದೇನು ಕಷ್ಟ ಏನಿಲ್ಲ, ಒಂದು ನಿಮಿಷದಲ್ಲೆಲ್ಲ ನೀವು ಡೋರಿನ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಇದನ್ನು ಉಲ್ಟಾ ತೆಗೆದು ತೋರಿಸ್ತೀನಿ. ನೋಡಿ, ಇವಾಗ ಎರಡು ಸೈಡ್ ಕೂಡ ಮೆರೂನ್ ಕಲರು ಮತ್ತು ಪಿಸ್ತಾ ಗ್ರೀನ್ ಗ್ರೀನ್ ಎರಡು ಬಂದಿರೋದ್ರಿಂದ ಡಿಫ್ರೆಂಟಾಗಿ ಕಾಣಿಸುತ್ತೆ ಮತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಡೋರಿ ಮಾಡ್ಬೋದು ಅಂತ. ಹಾಗೆಯೇ ಯಾರೆಲ್ಲ ವೀಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋಗೆ ಒಂದು ಲೈಕ್ ಮಾಡಿ. Thank you for watching.